ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತು ನನಗೊಬ್ರು ಕಮೆಂಟ್ ಮೂಲಕ ಪ್ರಶ್ನೆ ಮಾಡಿದ್ರು. ಏನಂದ್ರೆ, ಅಕ್ಕ ಮನಸ್ಸು ಹೇಳುತ್ತೆ ರಾಯರಿದ್ದಾರೆ ಅಂತ, ಅನುಗ್ರಹ ಮಾಡ್ತಾರೆ ಅಂತ ಕೂಡ ಹೇಳುತ್ತೆ ಅದೇ ಮನಸ್ಸು, ಹಾಗೆ ಹೂನು ಕೂಡ ಕೊಡ್ತಾರೆ. ಆದರೆ ಕೆಲವೊಂದೊಂದ್ಸಲ ನನ್ನ ತಲೆಯಲ್ಲಿ ನೆಗೆಟಿವ್ ಯೋಚನೆಗಳು ಬರುತ್ತೆ, ಏನು ಮಾಡೋದು ತಿಳಿಸ್ಕೊಡಿ ಅಂತ. ಇದು ಇವ್ರಿಗೆ ಮಾತ್ರ ಅಲ್ಲ, ಸುಮಾರು ಜನಕ್ಕೆ ಅನ್ನಿಸ್ತಿರುತ್ತೆ ಕೆಲವೊಂದೊಂದ್ಸಲ. ಯಾಕಾಗ ಅನಿಸುತ್ತೆ ಅಂದರೆ, ನಾವು ರಾಯರ ಹತ್ರ ಏನೋ ಒಂದು ಕೇಳ್ಕೊಳ್ತೀವಿ ಕಷ್ಟನ, ತಂದೆ ನನಗೆ ಈ ಥರ ಕಷ್ಟ ಇದೆ, ಅದನ್ನು ಸರಿ ಮಾಡಿಕೊಟ್ಬಿಡಿ ಅಂತ. ಕೆಲವೊಂದೊಂದ್ಸಲ ಏನಾಗುತ್ತೆ ಅಂದರೆ, ಸಡನ್ನಾಗಿ ನಾವು ಕೇಳಿ ಒನ್ ಅವರ್ ಆಗಿರಲ್ಲ ಅಥವಾ ಟೂ ಡೇಸ್ ಆಗಿರಲ್ಲ, ಆ ಕಷ್ಟ ನಮ್ಮಿಂದ ಪರಿಹಾರ ಆಗೋಗ್ಬಿಡುತ್ತೆ. ಅಥವಾ ನಮ್ದು ಯಾವುದೋ ಒಂದು ಇಷ್ಟನ ನಾವು ನಮ್ಮ ತಂದೆಯವ್ರ ಹತ್ರ ಅಂದರೆ ರಾಯರ ಹತ್ರ ಕೇಳ್ಕೊಂಡಿರ್ತೀವಿ, ಅದೂ ಕೂಡ ಸಡನ್ನಾಗಿ ಈಡೇರ್ಬಿಡುತ್ತೆ. ಅಂಥ ಸಮಯದಲ್ಲಿ ಯಾವಾಗಲೂ ಕೂಡ ನಮಗೆ ರಾಯರ ಮೇಲೆ ನೆಗೆಟಿವ್ ಆಗಿ ಯೋಚನೆಗಳು ಬರೋದೇ ಇಲ್ಲ. ಯಾಕಂದರೆ ನಮ್ಗನ್ಸುತ್ತೆ, ಓ ನಾವು ಕೇಳಿದ ತಕ್ಷಣ ಮಾಡ್ಕೊಟ್ಬಿಟ್ರಲ್ವ, ರಾಯರಿದ್ದಾರೆ, ರಾಯರು ನಮ್ಮ ಜೊತೆನೇ ಇದ್ದಾರೆ, ಹೆಜ್ಜೆಜ್ಜೆಗೂ ಇದ್ದಾರೆ ಅನ್ಸೋದಕ್ಕೆ ಶುರು ಆಗುತ್ತೆ. ಅದೇ ರಾಯರು ನಾವು ಏನಾದರೂ ಕೇಳ್ಕೊಂಡಾಗ ಸ್ವಲ್ಪ ತಡ ಮಾಡಿಕೊಟ್ರೆ ಅಥವಾ ನಮ್ಮ ಕಷ್ಟಗಳನ್ನ ಬೇಗ ಪರಿಹಾರ ಮಾಡದೇ ಇದ್ದಾಗ ಈ ರೀತಿಯಾದ ನೆಗೆಟಿವ್ ಥಾಟ್ಸ್ಗಳು ಬರೋದಕ್ಕೆ ಶುರುವಾಗುತ್ತೆ. ಆ ನೆಗೆಟಿವ್ ಥಾಟ್ಸ್ ಬಂದಾಗ ಏನೆಲ್ಲ ಮಾಡ್ತೀವಿ ನಾವು ಅಂದರೆ, ರಾಯರ ಹತ್ರ ಕೂರೋದಕ್ಕೆ ಮನ್ಸು ಮಾಡಲ್ಲ. ಏ ಯಾವ ರಾಯರು, ನಾವು ಎಷ್ಟು ಕೇಳ್ಕೊಂಡ್ರು ಕೊಡಲಿಲ್ಲ, ಅಥವಾ ನಮ್ಮ ಇಷ್ಟಾರ್ಥನ ರಾಯರು ಈಡೇರಿಸ್ಲಿಲ್ಲ, ನನಗಂತೂ ಕೈ ಹಿಡಿಲೇ ಇಲ್ಲ ಅಂತ ಅಂದ್ಕೊಳ್ತೀವಿ. ಇನ್ನೊಂದೊಂದ್ಸಲ ಕೋಪ ಬಂದಾಗ ರಾಯರ ಮೇಲೆ ಕೂಗಾಡ್ತೀವಿ. ಇನ್ನೂ ಒಂದೊಂದ್ಸಲ ಏನು ಮಾಡ್ತೀವಿ ಅಂತ ಅಂದರೆ, ರಾಯರ ಮುಂದೆ ಕೂತ್ಕೊಂಡು ಮಕ್ಕಳಾಗೆ ಗೊಳೋ ಅಂತ ಹತ್ಬಿಡ್ತೀವಿ. ಯಾಕಪ್ಪ ತಂದೆ ನನಗೆ ಮಾತ್ರ ಈ ರೀತಿ ಕೊಡ್ತಿಲ್ಲ ನೀನು, ಯಾಕೆ ಈ ರೀತಿ ಮಾಡ್ತಿದೀಯಾ ಅಂತ ಹೇಳಿ ಅಳದ್ರ ಜೊತೆಗೆ ಅವ್ರ ಮೇಲೆ ಏನೇನೋ ನೆಗೆಟಿವ್ ಆಗಿ ನಮಗೆ ಯೋಚನೆಗಳು ಬರೋದಕ್ಕೆ ಶುರು ಆಗುತ್ತೆ. ನಮ್ಮ ಮಾತು ಅವ್ರಿಗೆ ಕೇಳಿಸ್ತಿದ್ಯಾ, ಅಥವಾ ನಮ್ಮ ದುಃಖ ಅವ್ರಿಗೆ ಅರ್ಥ ಆಗ್ತಿದ್ಯಾ, ಅವ್ರು ಇದ್ದಾರಾ ನಮ್ಮ ಜೊತೆ, ನಮ್ಮ ಮನೆ ಒಳಗಡೆ ಇದ್ದಾರಾ ಇಲ್ವಾ, ಈ ರೀತಿ ನಾನಾ ರೀತಿ ನೆಗೆಟಿವ್ಗಳು ನಿಮ್ಮಲ್ಲಿ ಶುರು ಆಗುತ್ತೆ. ಅಂಥ ಸಮಯದಲ್ಲಿ ನಾವೇನು ಮಾಡಬೇಕು ಅಂದರೆ, ಅವ್ರ ಮುಂದೆ ಕೂತ್ಕೊಂಡಾಗ ನಮ್ಮ ಜೀವನದಲ್ಲಿ ಹಿಂದೆ ಏನೆಲ್ಲ ಕೊಟ್ಟಿದ್ದಾರೆ ಅದನ್ನು ನೆನ್ಪು ಮಾಡ್ಕೋಬೇಕು. ಏನೋ ಒಂದು ಕೊಟ್ಟಿಲ್ಲ ಅಥವಾ ನಾವು ಕೇಳ್ಕೊಂಡಿದ್ದ ಕಷ್ಟ ಒಂದು ಪರಿಹಾರ ಆಗಿಲ್ಲ, ಅವರಿಂದ ತಡ ಆಗ್ತಿದೆ ಅಂದ ತಕ್ಷಣ ನಾವು ಮನಸ್ಸಲ್ಲಿ ಈ ರೀತಿ ಎಲ್ಲ ಅಥವಾ ತಲೆಯಲ್ಲಿ ಈ ರೀತಿ ಎಲ್ಲ ನೆಗೆಟಿವ್ ಆಗಿ ಯೋಚನೆ ಮಾಡೋದಕ್ಕೆ ಹೋಗಬಾರ್ದು. ಬದಲಾಗಿ ಅವ್ರ ಮುಂದೆ ಕೂತ್ಕೊಂಡು ಇಲ್ಲಿ ತನಕ ಒಂದೇನೋ ಕೊಟ್ಟಿಲ್ಲ, ಇರಲಿ, ಕೊಡ್ಬೋದು, ತಡವಾಗಿ ಕೊಡ್ದೇನೂ ಇರ್ಬೋದು, ನಾವು ಅವ್ರ ಪಾದ ಹಿಡ್ದಿದ್ದೀವಿ. ಆದರೆ ಹಿಂದೆ ಎಲ್ಲ ಕೊಟ್ಟಿದ್ದು ರಾಯರೇ ಅಲ್ವಾ, ಹಿಂದೆ ಎಲ್ಲ ಕೊಟ್ಟಾಗ ರಾಯರು ನಮ್ಮ ಜೊತೆ ಇದ್ರಲ್ವಾ, ಅವಾಗಿದ್ದ ರಾಯರು ಇವಾಗ ಹೇಗೆ ಇಲ್ದಂಗೆ ಆಗ್ತಾರೆ, ಇವಾಗಲೂ ಕೂಡ ಇರ್ತಾರೆ. ಕಾರಣ ಇಲ್ಲದೆ ಏನೂ ಕೂಡ ನಡೆಯಲ್ಲ ಬದುಕಲ್ಲಿ. ಏನೋ ಒಂದು ನಮ್ಮ ಕಷ್ಟಗಳು ಕಳಿಬೇಕು ಅಂದರೆ ನಾವು ಅವ್ರ ಸೇವೆನ ಮಾಡಬೇಕು. ಯಾವುದೋ ಕರ್ಮಗಳಿಂದ ಆ ಕಷ್ಟಗಳು ಬೇಗ ಕಳೆದಿರಲ್ಲ, ಅಥವಾ ಒಂದು ಇಷ್ಟಾರ್ಥಗಳನ್ನ ನಮಗೆ ರಾಯರು ಅನುಗ್ರಹ ಮಾಡಬೇಕು ಅಂತ ಅಂದರೆ ನಮಗಿಂತ ಅವ್ರಿಗೆ ತುಂಬ ಚೆನ್ನಾಗಿ ತಿಳಿದಿರುತ್ತೆ ನಮ್ಮ ಯಾವ ಇಷ್ಟಗಳನ್ನ ಅವರು ಈಡೇರಿಸ್ಬೇಕು ಈಡೇರಿಸಬಾರ್ದು ಅಂತ.
ಒಳ್ಳೇದಾಗಿದ್ರೆ ಸಡನ್ ಆಗಿ ಈಡೇರಿಸ್ತಾರೆ, ಇಲ್ಲಾಂದ್ರೆ ಏನೋ ಯಾವುದೋ ಒಂದು ಕಾರಣದಿಂದ ತಡ ಮಾಡ್ತಿರ್ತಾರೆ. ಮತ್ತೆ ಕೊಟ್ಟೆ ಕೊಡ್ತಾರೆ ಅನ್ನೋ ಭರವಸೆ ಇರಬೇಕು. ಆ ಭರವಸೆ ಬರಬೇಕು ಅಂದ್ರೆ ನಾವು ಹಳೇದು ಅಂದ್ರೆ ಹಿಂದೆ ನಮ್ಮ ಬದುಕಲ್ಲಿ ಏನೋ ಒಂದು ಕಷ್ಟ ಇದ್ದಾಗ ನಾವು ರಾಯರ ಮುಂದೆ ಕೂತು ಕೇಳ್ಕೊಂಡಾಗ ಆ ಕಷ್ಟನ ಯಾವ ರೀತಿ ಪರಿಹಾರ ಮಾಡಿಕೊಟ್ರು ಅನ್ನೋದನ್ನ ನೆನ್ಪು ಮಾಡ್ಕೋಬೇಕು. ಅಥವಾ ನಾವು ಏನೋ ಒಂದು ಈ ಥರ ಬೇಕು ತಂದೆ, ನನ್ಗೆ ಇಷ್ಟ ಇದೆ ಅಂತ ಕೇಳಿದಾಗ ಆ ಇಷ್ಟಾರ್ಥನ ಅವರು ಯಾವ ರೀತಿ ಪೂರೈಸಿದ್ರು ಅನ್ನೋದನ್ನ ಗಮನದಲ್ಲಿ ಇಟ್ಕೊಂಡು ಯೋಚನೆ ಮಾಡಿದಾಗ ನಮಗೆ ಅನ್ಸುತ್ತೆ, ಏನೋ ಇದೊಂದು ಕಷ್ಟ ಅಥವಾ ಇದೊಂದು ಇಷ್ಟನ ನಮಗೆ ಕೊಟ್ಟಿಲ್ಲದೆ ಇರ್ಬೋದು, ಆದರೆ ಹಿಂದೆ ಎಲ್ಲ ನನಗೆ ನನ್ನ ತಂದೆ ಮಾಡಿದಾರಲ್ವಾ, ಮುಂದೆನೂ ಕೂಡ ಮಾಡ್ತಾರೆ. ನಾವು ನೆಗೆಟಿವ್ ಆಗಿ ಅವ್ರ ಬಗ್ಗೆ ಯೋಚನೆ ಮಾಡಬಾರ್ದು, ರಾಯರು ನಮ್ಮ ಜೊತೆಲೇ ನಮ್ಮ ಸುತ್ತನೇ ಇದ್ದಾರೆ ಅಂತ ಕೂತು ಅವ್ರ ಮುಂದೆ ಯೋಚನೆ ಮಾಡಿದಾಗ ನಿಮ್ಮಲ್ಲಿ ಬರುವಂತಹ ಆದಷ್ಟು ನೆಗೆಟಿವಿಟಿ ಅಂತ ಏನು ಇದೆ ಅದೆಲ್ಲವೂ ಕೂಡ ದೂರ ಆಗುತ್ತೆ. ಯೋಚನೆ ಮಾಡಬೇಕು, ನಮ್ಗೆ ಏನು ಕೊಟ್ಟಿದ್ದಾರೆ ಹಿಂದೆ ಅಂತ ಯೋಚನೆ ಮಾಡಿದಾಗ ರಾಯರ ಮುಂದೆ ಕೂತ್ಕೊಂಡು ನಮಗೆ ಬರುವಂತಹ ನೆಗೆಟಿವ್ ಥಾಟ್ಸ್ಗಳು ನಮ್ಮಿಂದ ದೂರ ಆಗುತ್ತೆ. ರಾಯರು ಇರೋದಂತೂ ಸತ್ಯ, ನಮ್ಗೆ ಆಲ್ರೆಡಿ ಹಿಂದೆ ತುಂಬ ಕೊಟ್ಟಿದ್ದಾರೆ, ಮುಂದೆ ಕೂಡ ಕೊಡ್ತಾರೆ. ನಾವು ಅವ್ರ ಮೇಲೆ ಭರವಸೆ ಅನ್ನೋದನ್ನ ಕಳ್ಕೋಬಾರ್ದು. ನಾವು ಅವ್ರನ್ನ ಒಂಥರ ಬೇಸರ ಪಡಿಸ್ದಂಗೆ ಆಗುತ್ತೆ. ಅವ್ರ ಬಗ್ಗೆ ನಾವೇ ನೆಗೆಟಿವ್ ಆಗಿ ಯೋಚನೆ ಮಾಡ್ತೀವಿ ಅಂದರೆ ಅವ್ರನ್ನ ನಾವು ಬೇಸರ ಪಡಿಸ್ದಂಗೆ ಆಗುತ್ತೆ. ಆ ರೀತಿ ಮಾಡಬಾರ್ದು. ಹಿಂದೆ ಏನು ಕೊಟ್ಟಿದ್ದಾರೆ ಅದನ್ನು ನೆನ್ಪು ಮಾಡಿಕೊಂಡು ಕೊಡ್ತಾರೆ, ಒಂದು ಸ್ವಲ್ಪ ಸಮಯ ಹಿಡಿಬೋದು. ತಾಳ್ಮೆಯಿಂದ ಕಾಯಬೇಕು ಅನ್ನೋ ಭಾವನೆನ ನಾವು ಬೆಳೆಸ್ಕೋಬೇಕು. ಆ ರೀತಿ ಭಾವನೆಗಳು ನಮ್ಮಲ್ಲಿ ಬಂದಾಗ ರಾಯರಿದ್ದಾರೆ, ರಾಯರಂದ್ರೆ ನಂಬಿಕೆ, ರಾಯರಂದ್ರೆ ಭರವಸೆ ಅಂತ ಯೋಚನೆಗಳು ಬರುತ್ತೆ ಹೊರತು ಯಾವ ನೆಗೆಟಿವ್ ಥಾಟ್ಸ್ ಕೂಡ ಬರೋದಕ್ಕೆ ಸಾಧ್ಯ ಇಲ್ಲ. ಮತ್ತು ಇನ್ನೊಂದನ್ನು ನಾನು ಇಲ್ಲಿ ತಿಳಿಸ್ಬೇಕು. ನಾವು ನಮ್ಮ ಅಪ್ಪ ಅಮ್ಮನ ಹತ್ರ ಹೋಗ್ಬಿಟ್ಟು ನಮ್ಗೆ ಈ ಥರ ಏನೋ ಒಂದು ಇಷ್ಟ ಇದೆ ಕೊಡಿಸಿ ಅಂತ ಕೇಳಿದಾಗ ಅವರು ಹಿಂದೆ ಮುಂದೆ ನೋಡಲ್ಲ. ನಾವು ಕೇಳ್ತಿರೋ ಅಂಥದ್ದನ್ನ ಕೊಡಿಸೋ ಶಕ್ತಿ ಅವರಲ್ಲಿ ಇರುತ್ತೋ ಇರಲ್ವೋ ಕೇಳಿದ ತಕ್ಷಣ ಹ್ಞೂ ಅಂತ ಹೇಳ್ಬಿಡ್ತಾರೆ. ಅಥವಾ ನಾವು ಕೇಳಿದ್ದನ್ನ ಕೊಡಿಸಿದ್ರಿಂದ ಮುಂದೆ ಅವ್ರ ಜೀವನದಲ್ಲಿ ಏನು ತೊಂದರೆ ಆಗುತ್ತೆ ಅಂತ ಕೂಡ ಯೋಚನೆ ಮಾಡಲ್ಲ. ಮಕ್ಕಳು ಕೇಳಿದಾರಲ್ವಾ ಕೊಡಿಸ್ಬಿಡೋಣ ಅಂತ ಹೇಳಿ ಹ್ಞೂ ಅಂತ ಹೇಳಿ ಕಳಿಸ್ತಾರೆ. ಆದರೆ ರಾಯರು ಮಾತ್ರ ಆ ರೀತಿ ಅಲ್ವೇ ಅಲ್ಲ. ನಾವೇನೋ ಒಂದು ಕೇಳ್ತಿದೀವಿ ಅವ್ರ ಹತ್ರ ಅಂತ ಅಂದಾಗ ಅದನ್ನ ಯೋಚನೆ ಮಾಡ್ತಾರೆ. ಇವಳು ಕೇಳಿದ್ದನ್ನ ಅಥವಾ ಇವ್ನು ಕೇಳಿದ್ದನ್ನ ಕೊಟ್ಟರೆ ಇವ್ರ ಬದುಕಲ್ಲಿ ಅದು ಒಳ್ಳೇದಾಗಿರುತ್ತಾ ಇಲ್ವಾ, ಮುಂದೆ ಏನಾಗುತ್ತೆ ಅವ್ರು ಕೇಳಿದ್ದನ್ನ ಕೊಟ್ಟಾಗ ನಾನು, ಆ ಥರ ಎಲ್ಲ ಡೀಪಾಗಿ ಯೋಚನೆ ಮಾಡ್ತಾರೆ. ಆ ಡೀಪಾಗಿ ಯೋಚನೆ ಮಾಡೋ ಶಕ್ತಿ ನಮ್ಮ ತಂದೆ ತಾಯಿಗೆ ಇಲ್ಲದೆ ಇರ್ಬೋದು, ಆದರೆ ರಾಯರಿಗಂತೂ ಇದ್ದೇ ಇರುತ್ತೆ. ಮತ್ತು ನಮ್ಮ ತಂದೆ ತಾಯಿ ನಾವು ಕೇಳಿದ್ದನ್ನ ಕೊಡ್ಸೋದ್ರಲ್ಲಿ ಸೋಲ್ಬೋದು. ನಾವೇನೋ ಒಂದು ಕಾಸ್ಟ್ಲಿ ಆಗಿರೋದನ್ನ ಕೇಳ್ತೀವಿ, ಆ ಕ್ಷಣಕ್ಕೆ ಅವರು ಕೊಡಿಸ್ತೀನಿ ಅಂತ ಹೇಳಿರ್ತಾರೆ. ಆಮೇಲೆ ಸ್ವಲ್ಪ ದಿನಗಳಾದಮೇಲೆ ಅವರು ಕೊಡ್ಸೋದಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಅವ್ರ ಕೈಲಿ ಸಾಧ್ಯ ಆಗದೆ ಇದ್ದಾಗ ಸೋತೋಗ್ಬೋದು. ಆದರೆ ನಮ್ಮ ತಂದೆ ಅಂದರೆ ರಾಯರು ಯಾವತ್ತೂ ಕೂಡ ಆ ರೀತಿ ಅಲ್ಲ. ಒಂದು ಬಾರಿ ನಮಗೆ ಭರವಸೆ ಕೊಡ್ತಾರೆ ಅಂದರೆ ಏನಾದರೂ ಕೇಳಿದಾಗ ಅದನ್ನು ಕೊಟ್ಟೇ ಕೊಡ್ತಾರೆ. ಐದು ವರ್ಷ ಆಗಲಿ, ಹತ್ತು ವರ್ಷ ಆಗಲಿ, ಇಪ್ಪತ್ತು ವರ್ಷ ಆಗಲಿ.
ಅಥವಾ ಒಂದಿನ ಆಗಲಿ, ಸುಮ್ಮನೆ ಅಂತೂ ಅವರು ಭರವಸೆ ಕೊಡಲ್ಲ. ನಾವೇನೋ ಒಂದು ಕೇಳಿದಾಗ ಹೂವಿನ ಮೂಲಕ ಆಶೀರ್ವಾದ ಮಾಡೋದಾಗ್ಲಿ ಅಥವಾ ಯಾವುದಾದ್ರೂ ಒಂದು ಸೂಚನೆಗಳನ್ನ ಕೊಡೋದಾಗ್ಲಿ ಮಾಡಿದ್ದಾರೆ ಅಂದರೆ ಅದು ಎಷ್ಟೇ ದಿನ ಆಗಲಿ ನಾವು ನಂಬಿಕೆ ಅನ್ನೋದನ್ನು ಇಟ್ಕೋಬೇಕು ರಾಯರ ಮೇಲೆ. ಕೊಡ್ತೀನಿ ಅಂತ ಮಾತು ಕೊಟ್ಟ ಮೇಲೆ ನಮ್ಮ ತಂದೆ ತಾಯಿಯ ಮಾತಿಗೆ ತಪ್ಪೋದು, ಆದರೆ ರಾಯರಂತೂ ಯಾವತ್ತೂ ಕೂಡ ಮಾತಿಗೆ ತಪ್ಪಲ್ಲ. ಒಮ್ಮೆ ನಾವು ನಮ್ಮ ತಂದೆಯವ್ರಿಗೆ ಅಂದರೆ ರಾಯರಿಗೆ ಮಕ್ಕಳಾದ್ವಿ ಅಥವಾ ಭಕ್ತರೇ ಆದ್ವಿ ಅಂದರೆ ಮುಗೀತು. ನಮ್ಮ ಆಗು ಹೋಗುಗಳ ಬಗ್ಗೆ ನಮ್ಮ ತಂದೆ ತಾಯಿಗಿಂತ, ಸ್ವಂತ ತಂದೆ ತಾಯಿಗಿಂತ ಹೆಚ್ಚಿನ ಯೋಚನೆನ ರಾಯರು ಮಾಡ್ತಾರೆ. ಅಂತಹ ರಾಯರ ಮೇಲೆ ನಾವು ನೆಗೆಟಿವ್ ಆಗಿ ಯೋಚನೆಗಳನ್ನ ಮಾಡಿ ಅವ್ರಿಗೆ ಬೇಸರ ಪಡಿಸ್ಬಾರ್ದು. ಕೊಟ್ಟರು ನೀನೇ, ಕೊಡದೇ ಇದ್ರೂ ನೀನೇ, ಎಲ್ಲವೂ ನಮ್ಮ ಪಾಲ್ಗೆ ನೀವೇ, ಸರ್ವಸ್ವವೂ ನೀವೇ ತಂದೆ ಅಂತ ಹೇಳಿ ಅವ್ರ ಪಾದನ ಹಿಡಿದು ಅವ್ರ ಸೇವೆನ ಮಾಡಬೇಕು. ರಾಯರು ಯಾವತ್ತೂ ಕೂಡ ಕೊಟ್ಟು ಮಾತಿಗೆ ತಪ್ಪಲ್ಲ. ಅದಕ್ಕೆ ಅಲ್ವಾ ನಾವೆಲ್ಲ ಭಕ್ತರಿಂದ ರಾಯರು ಅಂದರೆ ನಂಬಿಕೆ ಭರವಸೆ ಅಂತ ಹೇಳೋದು. ಆ ನಂಬಿಕೆ ಭರವಸೆನ ಎಂದೂ ಕೂಡ ನಾವು ಕಳ್ಕೋಬಾರ್ದು. ಎಷ್ಟು ಪರೀಕ್ಷೆ ಕೊಡ್ತೀಯಾ ತಂದೆ, ಕೊಡು, ನಾನು ಅದನ್ನು ಎದುರಿಸ್ತೀನಿ, ಯಾವತ್ತೂ ಕೂಡ ನಿನ್ನ ಮೇಲೆ ನಂಬಿಕೆ ಭರವಸೆನ ನಾನು ಕಳ್ಕೊಳ್ಳಲ್ಲ, ಎಲ್ಲವೂ ಕೂಡ ನೀವೇ, ಎಲ್ಲವೂ ಕೂಡ ನಿಮ್ಮಿಂದನೇ ಅಂತ ಹೇಳಬೇಕು ಹೊರತು ಅದ್ರ ಬದಲಾಗಿ ಏನೇನೋ ಕೆಟ್ಟ ಯೋಚನೆಗಳನ್ನ ಮಾಡಿ ನಾವು ನಮ್ಮ ತಂದೆಯವ್ರನ್ನ ಬೇಸರ ಪಡಿಸ್ಬಾರ್ದು. ಕೊಟ್ಟರು ನೀನೇ, ಕೊಡದೇ ಇದ್ರೂ ನೀನೇ ಅಪ್ಪ, ಎಲ್ಲವೂ ನನ್ನ ಪಾಲ್ಗೆ ನೀನೇ ಅಂತ ಹೇಳಿ ಅವ್ರ ಸೇವೆನ ಮಾಡಬೇಕು. ನಮ್ಮ ತಂದೆ ತಾಯಿಗಳು ಅಥವಾ ನಾವು ನಂಬಿರೋ ಅಂತಹವರು ಅಥವಾ ಯಾರೋ ನಿಮಗೆ ಮೋಸ ಮಾಡ್ಬೋದು, ಆದರೆ ನಂಬಿಕೆ ಭರವಸೆನೇ ರಾಯರು ಅಂದ್ಕೊಂಡಿರುವಂತಹ ಭಕ್ತರ ಪಾಲ್ಗೆ ರಾಯರು ಎಂದೂ ಕೂಡ ಮೋಸ ಮಾಡಲ್ಲ. ಯಾವತ್ತೂ ಕೂಡ ಕೈ ಬಿಡದಿರುವಂತಹ ಏಕೈಕ ವ್ಯಕ್ತಿ ಈ ಭೂಮಿ ಮೇಲೆ ಮನುಷ್ಯರಾಗೆ ಬೃಂದಾವನದೊಳಗಡೆ ಇದ್ಕೊಂಡು ನಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳನ್ನ ದೂರ ಮಾಡ್ತಾ ಭಗವಂತನಿಗೆ ಹತ್ರ ಆಗಿರುವಂತಹ ಒಬ್ಬರು ಏಕೈಕ ವ್ಯಕ್ತಿ ಎಂದೂ ಕೂಡ ಯಾರನ್ನೂ ಕೂಡ ನೋಯಿಸದೆ ನಮ್ಮ ಇಷ್ಟಾರ್ಥಗಳನ್ನ ಈಡೇರಿಸ್ತಾ ನಮ್ಮ ಕಷ್ಟಗಳನ್ನ ಪರಿಹಾರ ಮಾಡ್ತಾ ಇದ್ದಾರೆ ಅಂದರೆ ಅದು ಆ ನಂಬಿಕೆ, ಆ ಭರವಸೆಗೆ ಬಲವಾದಂತಹ ಒಂದು ಶಕ್ತಿ ನಮ್ಮ ರಾಯರು. ನಾವು ರಾಯರನ್ನ ಎಷ್ಟು ವರ್ಷದಿಂದ ಪೂಜಿಸ್ತಿದ್ದೀವಿ ಅನ್ನೋದು ಮುಖ್ಯ ಅಲ್ಲ, ಅವ್ರನ್ನ ನಾವು ಎಷ್ಟು ಬಲವಾಗಿ ನಂಬಿದೀವಿ ಮತ್ತು ನಮ್ಮ ತಂದೆಯವರಿಂದ ಅಂದರೆ ರಾಯರಿಂದ ನಾವು ಏನನ್ನ ತಿಳ್ಕೊಂಡಿದ್ದೀವಿ, ಎಷ್ಟು ಕಲ್ತಿದ್ದೀವಿ, ಎಷ್ಟನ್ನ ಅನುಸರಿಸ್ತಿದ್ದೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.